Bharat Jodo Nyaya Yatra ಈ ಹಿಂದೆ ಕೂಡ ನಡೆಸಲಾಗಿತ್ತು. ಆದ್ರೆ ಈ ಬಾರಿ ಬಸ್ಸನ್ನ ಬಳಸಲಾಗ್ತಾ ಇದೆ. ಸುಮಾರು 6,700 ಕಿಲೋಮೀಟರ್ ಅಷ್ಟು ಡಿಸ್ಟೆನ್ಸ್ ಅನ್ನ ಕ್ರಮಿಸಬೇಕಾಗಿದೆ. ಹೀಗಾಗಿ ದುಡ್ಡಿನ ಅವಶ್ಯಕತೆ ಬೀಳುತ್ತೆ. ಇದರಿಂದಾಗಿ ಕ್ರೌಡ್ ಫಂಡಿಂಗ್ ಮಾಡೋದಕ್ಕೆ ಮುಂದಾಗ್ತಾ ಇದೆ ಕಾಂಗ್ರೆಸ್ ಪಕ್ಷ. ಈಗ ಈ ಅನೌನ್ಸ್ಮೆಂಟ್ ಮಾಡಿದ ಕೆಲವೇ ಗಂಟೆಗಳಲ್ಲಿ 20 ಕೋಟಿಗೂ ಹೆಚ್ಚಿನ ದುಡ್ಡು ಹರಿದು ಬಂದಿದೆ ಅಂತ ಗೊತ್ತಾಗ್ತದೆ. ಇನ್ನು ಈ ಕ್ರೌಡ್ ಫಂಡಿಂಗ್ ಮಾಡಿದ್ರೆ ಏನ್ ಲಾಭ ಅಥವಾ ಏನು ಆಫರ್ ಕೊಡ್ತಾ ಇದೆ ಕಾಂಗ್ರೆಸ್ ಅಂತ ನೋಡೋದಾದ್ರೆ, ಕಾಂಗ್ರೆಸ್ ಹೇಳೋದೇನು ಅಂತ ಅಂದ್ರೆ 6,700 ಕಿಲೋಮೀಟರ್ ಕ್ರಮಿಸ್ತಾ ಇರುವಂತಹ ಈ ಒಂದು ಭಾರತ್ ಜೋಡೋ ನ್ಯಾಯ ಯಾತ್ರೆಗೆ 700 ರೂಪಾಯಿ ದೇಣಿಗೆಯನ್ನ ಕೊಟ್ರೆ ರಾಹುಲ್ ಗಾಂಧಿ ಅವರು ಸಹಿ ಹಾಕಿದಂತಹ ಒಂದು ಟಿ ಶರ್ಟ್ ಅನ್ನ ಕೊಡ್ಲಾಗುತ್ತೆ. ಅದೇ 6,700 ರೂಪಾಯಿ ಅಥವಾ ಅದಕ್ಕಿಂತ ಜಾಸ್ತಿ ಕೊಟ್ರೆ ಒಂದು ನ್ಯಾಯ ಯಾತ್ರೆಯ ಅಥವಾ ನ್ಯಾಯ ಕಿಟ್ ಅಂತ ಒಂದು ಕಿಟ್ ಅನ್ನ ಕೊಡ್ಲಾಗ್ತಾ ಇದೆ. ಹಾಗಾದ್ರೆ ಆ ಕಿಟ್ ನಲ್ಲಿ ಏನೇನು ಇರಲಿದೆ, ಈ ಭಾರತ ಜೋಡೋ ನ್ಯಾಯ ಯಾತ್ರೆ ಎಲ್ಲಿವರೆಗೂ ಬಂತು, ಇವಾಗ ಕ್ರೌಡ್ ಫಂಡಿಂಗ್ ಮಾಡುವಂತಹ ಪರಿಸ್ಥಿತಿ ಏನ್ ಬಂದಿದೆ ಕಾಂಗ್ರೆಸ್ಗೆ ನೋಡೋಣ.
ಲೋಕಸಭೆ ಚುನಾವಣೆಗೂ ಮುನ್ನ ಕಾಂಗ್ರೆಸ್ ನಾಯಕ rahul gandhi ನೇತೃತ್ವದಲ್ಲಿ ನಡೆಯುತ್ತಿರುವ ಭಾರತ್ ಜೋಡೋ ನ್ಯಾಯ ಯಾತ್ರೆಗಾಗಿ ದೇಣಿಗೆ ಕಲೆ ಹಾಕುವಂತೆ ಕೋರಲಾಗಿದೆ. ಅದಕ್ಕಾಗಿ ನ್ಯಾಯಕ್ಕಾಗಿ ದೇಣಿಗೆ ಅಭಿಯಾನ ಆರಂಭಿಸಲಾಗಿದೆ. 6,700 ಕಿಲೋಮೀಟರ್ ಭಾರತ್ ಜೋಡೋ ನ್ಯಾಯ ಯಾತ್ರೆಗೆ 670 ರೂಪಾಯಿ ದೇಣಿಗೆ ಕೊಟ್ಟವರಿಗೆ rahul gandhi ಸಹಿ ಇರುವ ಟಿ ಶರ್ಟ್ ನೀಡಲಾಗುವುದು. 6,700 ರೂಪಾಯಿ ಅಥವಾ ಅದಕ್ಕಿಂತ ಹೆಚ್ಚು ದೇಣಿಗೆ ನೀಡುವವರಿಗೆ T shirt, bag, band, badge ಮತ್ತು ಸ್ಟಿಕ್ಕರ್ ಒಳಗೊಂಡಿರುವ ನ್ಯಾಯ ಕಿಟ್ ಎಂದು ಕಾಂಗ್ರೆಸ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದೆ. ಇನ್ನು ಯಾರಾದರೂ ದಾನ ಮಾಡುವ ಯಾವುದೇ ಉದ್ದೇಶವನ್ನ ಹೊಂದಿದ್ರೆ ಅಥವಾ ಯಾವುದೇ ವಿಷಯಕ್ಕೂ ಅವರು ರಾಹುಲ್ ಗಾಂಧಿ ಅವರ ಸಹಿ ಇರುವ ಪತ್ರ ಮತ್ತು ದೇಣಿಗೆ ಪ್ರಮಾಣ ಪತ್ರವನ್ನ ಸಹ ಪಡೆಯುತ್ತಾರೆ. ದೇಣಿಗೆ ಸಂಗ್ರಹವು ಚುನಾವಣಾ ಪ್ರಚಾರವನ್ನ ಬೆಂಬಲಿಸಲು ಕಳೆದ ವರ್ಷ ಪ್ರಾರಂಭಿಸಿದ ಕ್ರೌಡ್ ಫಂಡಿಂಗ್ ಅಭಿಯಾನದ ಭಾಗವಾಗಿದೆ. ಇನ್ನು ಘೋಷಣೆಯಾದ 2 ಗಂಟೆಗಳಲ್ಲಿ 2 ಕೋಟಿ ರೂಪಾಯಿ ದೇಣಿಗೆ ಹರಿದು ಬಂದಿತ್ತು. ಇನ್ನು ಕ್ರೌಡ್ ಫಂಡಿಂಗ್ ಅಭಿಯಾನದ ಆರಂಭದಲ್ಲಿಯೇ ಇಲ್ಲಿವರೆಗೂ 20 ಕೋಟಿ ಮೌಲ್ಯದ ಹಣವನ್ನ ಗಳಿಸಿದೆ ಎಂದು ಪಕ್ಷ ಹೇಳಿದೆ. ರಾಹುಲ್ ಗಾಂಧಿಯವರು ಉತ್ತರ ದಕ್ಷಿಣ ಭಾರತ ಜೋಡೋ ಯಾತ್ರೆ ನಡೆಸಿದ್ದರು. ಈಗ ಮತ್ತೆ ಜನವರಿಯಲ್ಲಿ ಪೂರ್ವ ಪಶ್ಚಿಮ ಯಾತ್ರೆಯನ್ನ ಪ್ರಾರಂಭಿಸಿದ್ದಾರೆ. ಕಾಂಗ್ರೆಸ್.